Hi, welcome and welcome back to my channel. ನಿಮಗೆ ಎಕ್ಸಾಕ್ಟ್ಲಿ ಯಾವ ತರಹದ ಲೈಫ್ ಪಾರ್ಟ್ನರ್ ಬೇಕು ಅಂತ ನಿಮಗೇನಾದ್ರೂ ಈ ವಿಚಾರದಲ್ಲಿ ಕ್ಲಿಯರ್ ಆಗಿದ್ರೆ ನೀವು ಅವರನ್ನ ಈಸಿಯಾಗಿ ಅಟ್ರಾಕ್ಟ್ ಮಾಡ್ಬೋದು. ಈ ಮಾತನ್ನ ಹೇಳಿದ್ದು ಓಪ್ರಾ ವಿನ್ಫ್ರಿ ಅವರು. ಅವರು ಲಾ ಆಫ್ ಅಟ್ರಾಕ್ಷನ್ ಯೂಸ್ ಮಾಡಿ ತಮ್ಮ ಲೈಫ್ ಪಾರ್ಟ್ನರ್ ಅನ್ನ ಅಟ್ರಾಕ್ಟ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಎಕ್ಸಾಕ್ಟ್ಲಿ ಅವ್ರಿಗೆ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಅಂತ. ಈ ತರ ಹಲವಾರು ಎಕ್ಸಾಂಪಲ್ಸ್ ನಮ್ಮ ಮುಂದೆ ಇದಾವೆ. ತುಂಬಾ ಜನ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಯೂಸ್ ಮಾಡಿಕೊಂಡು ತಮಗೆ ಇಷ್ಟವಾದ ರಾಜಕುಮಾರಿ ಅಥವಾ ರಾಜಕುಮಾರನನ್ನ ತಮ್ಮ ಲೈಫ್ ಪಾರ್ಟ್ನರ್ ಆಗಿ ಅಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ. ತುಂಬಾ ಕೇಸಸ್ ಅಲ್ಲಿ ನಿಮಗೆ ಗೊತ್ತಿರುತ್ತೆ ಯಾವ ರೀತಿಯ ಪರ್ಸನ್ ನಮ್ಗೆ ಬೇಕು ಅಂತ. ಆದ್ರೆ ಅದೇ ತರಹ ತುಂಬಾ ಕೇಸಸ್ ಅಲ್ಲಿ ಗೊತ್ತಿರಲ್ಲ ಯಾವ ರೀತಿಯ ಪರ್ಸನ್ ನಾವು ಅಟ್ರಾಕ್ಟ್ ಮಾಡಬೇಕು ಅಂತ. ಯಾಕಂದ್ರೆ ಅವರ ಮೈಂಡ್ ಅಲ್ಲಿ ಆ ಒಂದು ಕ್ಲಿಯರ್ ಪಿಕ್ಚರ್ ಇರಲ್ಲ, ಆ ಒಂದು ಕ್ಲಿಯರ್ ಇಮೇಜ್ ಇರಲ್ಲ. ಸೊ ಇವತ್ತು ನಾವು ಮಾತಾಡ್ತಾ ಇದೀವಿ ಒಂದು 5 ಸ್ಟೆಪ್ಸ್ ಅನ್ನ ಯೂಸ್ ಮಾಡಿಕೊಂಡು ಆ ಒಂದು ಸ್ಟೆಪ್ಸ್ ನ ಮೂಲಕ ಆ ವ್ಯಕ್ತಿ ನಿಮಗೆ ಪರಿಚಯ ಇರಲಿ ಅಥವಾ ಇಲ್ಲದೆ ಇರಲಿ, ಅವರನ್ನ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಮೂಲಕ ನಿಮ್ಮ ಲೈಫ್ ಅಲ್ಲಿ ಹೇಗೆ ಪಾರ್ಟ್ನರ್ ಆಗಿ ಅಟ್ರಾಕ್ಟ್ ಮಾಡಬಹುದು, ಡೆಫಿನೆಟ್ಲಿ ಅವ್ರು ನಿಮ್ಮ ಲೈಫ್ ಅಲ್ಲಿ ಬಂದೇ ಬರ್ತಾರೆ ಹೇಗೆ ಅಂತ ಹೇಳ್ಬಿಟ್ಟು ಇವತ್ತೊಂದು 5 ಸ್ಟೆಪ್ಸ್ ಅಲ್ಲಿ ನೋಡೋಣ. Hi, this is Dr. Manjula Kiran. I motivation speaker, law of attraction manifestation trainer and also life coach. So ನೋಡೋಣ, ನಿಮಗೆ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅಂತ ನಿಮಗೆ ಕ್ಲಾರಿಟಿ ಇಲ್ಲ ಅಂದ್ರೆ ಅಂಥವ್ರನ್ನ ಹೇಗೆ ಅಟ್ರಾಕ್ಟ್ ಮಾಡಬೇಕು ಅನ್ನೋದನ್ನ, ಹಾಗೇನೆ ಬೈ ಡಿಫಾಲ್ಟ್ ಸೇಮ್ ಸ್ಟೆಪ್ಸ್ ಅದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಯಾವಾಗ ಅಂದ್ರೆ ಈಗಾಗಲೇ ನಿಮಗೆ ಆ ವ್ಯಕ್ತಿ ಪರಿಚಯ ಇರ್ತಾರೆ, ಅವರನ್ನೇ ನೀವು ಲೈಫ್ ಪಾರ್ಟ್ನರ್ ಆಗಿ ಅಟ್ರಾಕ್ಟ್ ಮಾಡಬೇಕು ಅಂತ ನಿಮಗೆ ಆಸೆ ಇರುತ್ತೆ. ಸೊ ಈ 5 ಸ್ಟೆಪ್ಸ್ ನ ಮೂಲಕ ನೀವು ಇಷ್ಟಪಡುವಂತಹ, ನೀವು ಕನಸು ಕಂಡಿರುವಂತಹ ರಾಜಕುಮಾರ ಅಥವಾ ರಾಜಕುಮಾರಿಯನ್ನ ಹೇಗೆ ಲೈಫ್ ಪಾರ್ಟ್ನರ್ ಆಗಿ ಅಟ್ರಾಕ್ಟ್ ಮಾಡೋದು ಅನ್ನೋದನ್ನ ಡಿಸ್ಕಸ್ ಮಾಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇ ಸ್ಟೆಪ್ ಏನು ಅಂದ್ರೆ ಕ್ಲಾರಿಟಿ. ನಿಮಗೆ ಕ್ಲಾರಿಟಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕ್ಲಾರಿಟಿ ಇರಬೇಕು ಯಾವ ತರಹದ ವ್ಯಕ್ತಿ ನಿಮಗೆ ಬೇಕು ಅನ್ನೋದು. ಹಾಗೆ ರಿಮೆಂಬರ್, ನಮ್ಮ ಯೋಚನೆಗಳು ಹೇಗಿರುತ್ತೆ ಅದೇ ತರಹದ ವ್ಯಕ್ತಿ ನಮ್ಮ ಲೈಫ್ ಅಲ್ಲಿ ಬರ್ತಾರೆ. ಸೊ ಯೋಚನೆ ಮಾಡೋದಿದ್ರೆ ಕ್ಲಾರಿಟಿ ಇಲ್ಲ ಅಂದ್ರೆ ಆಗ ನಾವು ಅಂದ್ಕೊಂಡಹ ವ್ಯಕ್ತಿಯನ್ನ ನಮ್ಮ ಲೈಫಲ್ಲಿ ನಾವು ಅಟ್ರಾಕ್ಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಿಮಗೆ ನಿಮ್ಮ ಒಂದು ಪಾರ್ಟ್ನರ್ ಹೇಗಿರಬೇಕು ಅನ್ನೋದು ಕ್ಲಿಯರ್ ಆಗಿ ಗೊತ್ತಿರಬೇಕು. ಅವರ ವ್ಯಾಲ್ಯೂ ಸಿಸ್ಟಮ್ ಹೇಗಿರಬೇಕು ಅನ್ನೋದು ಕ್ಲಾರಿಟಿ ಇರಬೇಕು. ಹಾಗೆ ಅವರ ಕಾಮನ್ ಇಂಟ್ರೆಸ್ಟ್ ಏನಿರಬೇಕು ಅನ್ನೋದು ಕ್ಲಾರಿಟಿ ಇರಬೇಕು. ಹಾಗೆ ನಿಮ್ಮ ಇಷ್ಟಗಳು ಅವರ ಇಷ್ಟಗಳು ಹೇಗೆ ಮ್ಯಾಚ್ ಆಗುತ್ತೆ ಅನ್ನೋದು ಕೂಡ ನಿಮಗೆ ಕ್ಲಾರಿಟಿ ಇರಬೇಕು. ಆ ವ್ಯಕ್ತಿಯಲ್ಲಿ ಯಾವ ಯಾವ ಕ್ವಾಲಿಟೀಸ್ ಇರಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದನ್ನು ನೀವು ತುಂಬಾ ಚೆನ್ನಾಗಿ ಯೋಚನೆ ಮಾಡಬೇಕಾಗತ್ತೆ. ಲೈಫ್ ಪಾರ್ಟ್ನರ್ ಬಗ್ಗೆ ಥಿಂಕ್ ಮಾಡುವಾಗ ಬರೀ ಲುಕ್ಸ್ ಬಗ್ಗೆ ಮಾತ್ರ ನಾವು ಇಂಟ್ರೆಸ್ಟ್ ತೋರಿಸ್ತೀವಿ. ಹೇಗೆ ಅವರು ಕಾಣಿಸ್ಬೇಕು, ಅವರ ಲುಕ್ ಹೇಗಿರ್ಬೇಕು, ಫಿಸಿಕಲ್ ಅಪಿಯರೆನ್ಸ್ ಹೇಗಿರ್ಬೇಕು, ಬರೀ ಇದನ್ನ ಮಾತ್ರ ಯೋಚನೆ ಮಾಡ್ತೀವಿ. ಬಟ್ ನೆನ್ಪಿಟ್ಕೊಳ್ಳಿ, ಫಿಸಿಕಲ್ ಅಪಿಯರೆನ್ಸ್ ಅನ್ನೋದು ಟೆಂಪ್ರರಿ ಮಾತ್ರ. ಬಟ್ ನಾವು ಯಾರ ಜೊತೆ ಇರಬೇಕು ಅಂತ ಬಯಸ್ತೀವಿ ಅವರ ಒಂದು ಕೋರ್ ವ್ಯಾಲ್ಯೂಸ್ ಅಂದ್ರೆ ಕ್ವಾಲಿಟೀಸ್ ಯಾವ ತರ ಇದೆ, ಕಾಮನ್ ಇಂಟ್ರೆಸ್ಟ್ ಹೇಗಿದೆ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಿಮ್ಮ ಲೈಫ್ ಅಲ್ಲಿ. ಸೊ ಹಾಗಾದ್ರೆ ಕ್ಲಾರಿಟಿ ಬರೋಕೆ ಏನ್ ಮಾಡ್ಬೇಕು ಅಂದ್ರೆ, ಒಂದು ಪೇಪರ್ ಪೆನ್ ಅನ್ನ ತಗೊಳ್ಳಿ. ನಿಮ್ಮ ಲೈಫ್ ಪಾರ್ಟ್ನರ್ ಅಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅದನ್ನೆಲ್ಲ ಡೀಟೇಲ್ ಆಗಿ ಬರೀರಿ. ಇದನ್ನ ನೀವು ಕ್ಲಿಯರ್ ಆಗಿ ಮಾಡಿದ್ರೆ ಮುಂದಿನ ಸ್ಟೆಪ್ಸ್ ನ ಫಾಲೋ ಮಾಡೋದಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಫಸ್ಟ್ ಸ್ಟೆಪ್ ನ ನೀವು ಕ್ರಾಸ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಫಾಲೋ ಮಾಡೋದು ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಕ್ಲಿಯರ್ ಆಗಿ ಬರೀರಿ, ಎಕ್ಸಾಕ್ಟ್ ಆಗಿ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರಬೇಕು. ಫಸ್ಟ್ ಟೈಮ್ ಹೀಗೆ ಬರಿತಾ ಇದ್ರೆ ನಿಮಗೆ ಮೈಂಡ್ ಅಲ್ಲಿ ಹಲವಾರು ಯೋಚನೆಗಳು ಬರುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ನಾನು ಇದನ್ನೆಲ್ಲ ಯೋಚನೆ ಮಾಡಿರ್ಲಿಲ್ಲ ಅಲ್ವಾ, ನನ್ನ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು ಅಂತ. ಅಷ್ಟು ವಿಚಾರಗಳು ನಿಮಗೆ ಬರ್ತಾ ಹೋಗುತ್ತೆ. ಅದನ್ನೆಲ್ಲ ನೀವು ಡೀಟೇಲ್ ಆಗಿ ಬರಿತಾ ಇರಿ. ಹಾಗೆ ನೀವು ವಿಜುವಲೈಸ್ ಮಾಡಬೇಕು, ಆ ಒಂದು ಗುಣಗಳಿರುವಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅನ್ನೋದನ್ನ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಇದು ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೆಕೆಂಡ್ ಸ್ಟೆಪ್ ಸೆಲ್ಫ್ ಲವ್, ಅಂದ್ರೆ ನಿಮ್ಮನ್ನ ನೀವು ಪ್ರೀತಿಸೋದು. ನೋಡಿ, ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ನೀವು ಪ್ರೀತಿಸೋಕೆ ಅರ್ಹರು ಅಂತ ನೀವು ಅರ್ಥ ಮಾಡ್ಕೊಂಡ್ರೆ, ನಿಮ್ಮನ್ನ ನೀವು ಲವ್ ಮಾಡ್ತಾ ಇದ್ರೆ ಬೇರೆಯವರು ಕೂಡ ನಿಮ್ಮನ್ನ ಅಷ್ಟೇ ಈಸಿಯಾಗಿ ಲವ್ ಮಾಡ್ತಾರೆ. ಇಫ್ ನಿಮ್ಮನ್ನ ನೀವು ಪ್ರೀತಿ ಪಾತ್ರರು ಅಂತ ಅಂದ್ಕೊಂಡಿಲ್ಲ ಅಂದ್ರೆ, ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ತಾ ಇಲ್ಲ ಅಂದ್ರೆ, ನಿಮ್ಮನ್ನ ನೀವು ಲವ್ ಮಾಡ್ತಾ ಇಲ್ಲ ಅಂದ್ರೆ, ಸೆಲ್ಫ್ ಲವ್ವೇ ಇಲ್ಲ ಅಂದ್ರೆ, ನಾನು ಯಾವುದಕ್ಕೂ ಲಾಯಕ್ಕಿಲ್ಲ ಅನ್ನೋದು, ನಿಮ್ಮ ಬಗ್ಗೆ ನೀವೇ ನೆಗೆಟಿವ್ ಥಾಟ್ಸ್ ಇಟ್ಕೊಳ್ಳೋದು, ನಿಮ್ಮ ಕ್ವಾಲಿಟೀಸ್ ಬಗ್ಗೆ ನೆಗೆಟಿವ್ ಥಿಂಗ್ಸ್ ನ ಮಾಡೋದು. ಅಂದ್ರೆ ಲೈಕ್ ನಾನು ಹೈಟ್ ಇಲ್ಲ, ನಾನು ಕುಳ್ಳಕ್ಕಿದ್ದೀನಿ, ನಾನು ಬ್ಯೂಟಿಫುಲ್ ಆಗಿಲ್ಲ, ನಾನು ಕಪ್ಪಗಿದ್ದೀನಿ, ನಾನು ಅಷ್ಟು ಸ್ಕಿಲ್ಸ್ ಇಲ್ಲ, ನಾನು ಜಾಸ್ತಿ ಓದಿಲ್ಲ, ಹಾಗೆ ಹೀಗೆ ಇದೇ ತರ ನಿಮ್ಮ ಬಗ್ಗೆ ನೀವೇ ನೆಗೆಟಿವ್ ಥಾಟ್ಸ್ ನ ಇಟ್ಕೊಳ್ತಾ ಇದ್ರೆ, ಇದೆಲ್ಲ ಕ್ವಾಲಿಟೀಸು ನನ್ನ ಹತ್ರ ಇಲ್ಲ ಅಂತ ಯಾವಾಗ ನೀವು ಸೆಲ್ಫ್ ಲವ್ ಅನ್ನ ಮಿಸ್ ಮಾಡ್ಕೊಳ್ತೀರಾ, ಯಾವ ಎನರ್ಜಿಯಿಂದ ನೀವು ಅದನ್ನ ರೇಡಿಯೇಟ್ ಆಗ್ತಾ ಇದ್ದೀರಾ, ಯಾವ ವೈಬ್ರೇಷನ್ಸ್ ನ ನೀವು ಕಳಿಸ್ತಾ ಇದ್ದೀರಾ ಯೂನಿವರ್ಸ್ಗೆ, ಅದೇ ವೈಬ್ರೇಷನ್ಸು ಅದೇ ಎನರ್ಜಿ ನಿಮ್ಮ ಹತ್ರ ವಾಪಸ್ ಬರುತ್ತೆ. ಯಾಕೆಂದ್ರೆ ಯೂನಿವರ್ಸು ಕೊಡೋದು ನಾವೇನಾಗಿರ್ತೀವೋ ಅದನ್ನ ಕೊಡುತ್ತೆ ಹೊರತು ನಾವೇನ್ ಕೇಳ್ತೀವೋ ಅದನ್ನ ಕೊಡಲ್ಲ. ಹಾಗಾಗಿ ಇದೇ ತರಹದ ಪರ್ಸನ್ಸು ನಿಮ್ಮ ಹತ್ರ ಬರ್ತಾ ಹೋಗ್ತಾರೆ, ನೆಗೆಟಿವ್ ಕ್ವಾಲಿಟೀಸ್ ಇರುವಂತರು. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಎಲ್ಲಿವರೆಗೂ ನಿಮ್ಮನ್ನ ನೀವು ಲವ್ ಮಾಡೋದಿಲ್ವೋ ಅಲ್ಲಿವರೆಗೆ ನಿಮ್ಮನ್ನ ತುಂಬಾ ಲವ್ ಮಾಡೋ ಅಂತ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯೂನಿವರ್ಸ್ ಲಾ ಇರೋದೇ ಹಾಗೆ. ನೀವ್ ಏನ್ ಕೊಡ್ತೀರಾ ಯೂನಿವರ್ಸ್ಗೆ, ಯಾವ ಎನರ್ಜಿನ ಕಳಿಸ್ತೀರಾ, ಯಾವ ವೈಬ್ರೇಷನ್ಸ್ ನ ಕಳಿಸ್ತೀರಾ, ಅದೇ ಎನರ್ಜಿ ನಿಮಗೆ ವಾಪಸ್ ಸಿಗ್ತಾ ಹೋಗುತ್ತೆ. ಸೊ ಸೆಲ್ಫ್ ಲವ್ ತುಂಬಾ ಇಂಪಾರ್ಟೆಂಟು. ಇದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮನ್ನ ನೀವು ಅಪ್ರಿಶಿಯೇಟ್ ಮಾಡೋದನ್ನ ಕಲ್ತ್ಕೋಬೇಕು, ನಿಮ್ಮ ಒಂದು ಕ್ವಾಲಿಟೀಸ್ ನ ಅಪ್ರಿಶಿಯೇಟ್ ಮಾಡೋದನ್ನ ಕಲ್ತ್ಕೋಬೇಕು. ಈ ಅಪ್ರಿಶಿಯೇಷನ್ ನಾವು ಹೇಗೆ ಸ್ಟಾರ್ಟ್ ಮಾಡೋದು ಅಂದ್ರೆ ಇದನ್ನ ನಾವು ಗ್ರಾಟಿಟ್ಯೂಡ್ ಮೂಲಕ ಶುರು ಮಾಡ್ಕೋಬೇಕು. ಒಂದು ಇಂಪಾರ್ಟೆಂಟ್ ಕೆಲಸನ ನೀವು ಮಾಡ್ಬೇಕು ಅಂದ್ರೆ ಏನಂದ್ರೆ ಗ್ರಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಯಾವಾಗ ನೀವು ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡ್ತೀರಾ, ನಿಮ್ಮ ಬಗ್ಗೆ ಈಗಾಗಲೇ ಯೂನಿವರ್ಸ್ಗೆ ನೀವು ಹೇಳೋದಕ್ಕೆ ಶುರು ಮಾಡ್ತೀರಾ, ನಾನು ಹರಳಾಗಿದ್ದೀನಿ, ನನ್ನ ಹತ್ರ ಇದೆಲ್ಲ ಕ್ವಾಲಿಟೀಸ್ ಇದೆ, ನನಗೆ ಇರೋದಕ್ಕೆಲ್ಲ ನಾನು thanks ಹೇಳ್ತಾ ಇದ್ದೀನಿ, ಹಾಗೇನೆ ನನ್ನ ಸುತ್ತಮುತ್ತ ಇರೋ ಒಂದು ವಾತಾವರಣಕ್ಕೂ ಜನರಿಗೂ ಎಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ ಅಂತ ನೀವು ಗ್ರೇಟ್ಫುಲ್ ಆಗ್ತೀರಾ.
ಆಗ ಒಂದು ಝೋನ್ ಅಲ್ಲಿ ನೀವು ಬಂದ್ಬಿಡ್ತೀರಾ, ಥಿಂಕ್ ಮಾಡ್ತೀರಾ, ನಿಮ್ಮ ಹತ್ರ ಎಷ್ಟೊಂದು ಅಬಂಡೆನ್ಸ್ ಇದೆ ಅಲ್ವಾ, ಒಳ್ಳೊಳ್ಳೆ ಕ್ವಾಲಿಟೀಸ್ ಇದೆ ಅಲ್ವಾ ನನ್ನ ಹತ್ರ, ನಾನ್ ಕೂಡ ಸೆಲ್ಫ್ ಲವ್ಗೆ ಅರ್ಹಳಾಗಿದ್ದೀನಲ್ವಾ, ನನ್ನನ್ನು ಎಲ್ಲರೂ ಗೌರವಿಸ್ಬೇಕಲ್ವಾ. ಆ ಒಂದು ಭಾವನೆ, ಆ ಒಳ್ಳೆಯ ಭಾವನೆ, ಆ ಒಂದು ಒಳ್ಳೆ ಫೀಲಿಂಗು ನಿಮ್ಮ ಮೇಲೆ ಬರ್ತಾ ಹೋಗುತ್ತೆ. ಹಾಗೆ ನಿಮ್ಮ ಸುತ್ತಮುತ್ತ ಇರೋ ವಾತಾವರಣ, ವ್ಯಕ್ತಿಗಳ ಮೇಲೆ ಕೂಡ ಅದು ಬೆಳೀತಾ ಹೋಗುತ್ತೆ. ಸೊ ಸೆಲ್ಫ್ ಲವ್ ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಥ್ರೂ ಗ್ರಾಟಿಟ್ಯೂಡ್ ಯಾವಾಗ ಇದನ್ನ ನೀವು ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಆಗ ನಮಗೆ ಬೇಕಾದಂತಹ ವ್ಯಕ್ತಿ, ನಿಮ್ಮನ್ನ ತುಂಬಾ ತುಂಬಾ ಲವ್ ಮಾಡುವಂತಹ ವ್ಯಕ್ತಿ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಆಗೋದಕ್ಕೆ ಶುರು ಮಾಡ್ತಾರೆ. ಯಾಕೆಂದ್ರೆ ಇದು ತುಂಬಾ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಿಮಗೆ ಕೊಡುತ್ತೆ. ಅಂಡ್ ಥರ್ಡ್ ಸ್ಟೆಪ್ ಬಂದು ರಿಲೀಸ್ ನೆಗೆಟಿವಿಟಿ. ನೀವು ನೆಗೆಟಿವಿಟಿಯನ್ನ ಬಿಟ್ಬಿಡ್ಬೇಕು. ನೆನ್ಪಿಟ್ಕೊಳ್ಳಿ, ನಿಮ್ಮ ಮೈಂಡ್ ಅಲ್ಲಿ ಯಾವ್ದಾದ್ರೂ ವಿಚಾರದ ಬಗ್ಗೆ ನೆಗೆಟಿವ್ ಬಿಲೀಫ್ಸ್ ಇದ್ರೆ ನಿಮ್ಮನ್ನ ನೀವು ಯಾವತ್ತಿಗೂ ಮುಂದೆ ಹೋಗೋದಕ್ಕೆ ನೀವು ಬಿಟ್ಕೊಳ್ಳೋದೇ ಇಲ್ಲ. ನಿಮಗೆ ಪಾಸ್ಟ್ ಲೈಫಲ್ಲಿ ಏನೇ ಆಗಿರ್ಬೋದು, ಬ್ರೇಕಪ್ಸ್ ಆಗಿರ್ಬೋದು, ಕೆಟ್ಟ ಒಂದು ವಿಚಾರಗಳು ನಡೆದಿರ್ಬೋದು, ಕೆಟ್ಟ ವ್ಯಕ್ತಿಗಳ ಸಂಪರ್ಕ ಬಂದಿರ್ಬೋದು, ಇಲ್ಲ ನಿಮಗೆ ಮೋಸ ಮಾಡಿರ್ಬೋದು, ನಂಬಿಕೆ ದ್ರೋಹ ಮಾಡಿರ್ಬೋದು, ಅವಮಾನ ಮಾಡಿರ್ಬೋದು, ನೋವನ್ನ ಕೊಟ್ಟಿರ್ಬೋದು, ಇದೆಲ್ಲ ನಿಮ್ಮ ಮೈಂಡಲ್ಲಿ ಓಡ್ತಾನೆ ಇದೆ. ಯಾವತ್ತಿಗೂ ಇದು ನೀವು ಅದನ್ನ ಅಲ್ಲಿಂದ ಇಲ್ಲಿವರೆಗೂ ನೀವು ಆ ಎನರ್ಜಿನ ನೀವು ಕ್ಯಾರಿ ಮಾಡ್ತಾನೆ ಬಂದಿದ್ದೀರಾ. ಇದನ್ನ ನೀವು ಎಲ್ಲಿವರೆಗೂ ಕ್ಯಾರಿ ಮಾಡ್ತೀರಾ, ಇದೇ ನೆಗೆಟಿವ್ ವೈಬ್ರೇಷನ್ ಅಲ್ಲಿ ನೀವು ಯಾವಾಗ ನೀವು ವೈಬ್ರೇಟ್ ಆಗೋಕೆ ಶುರು ಮಾಡ್ತೀರಾ, ಅವಾಗ ನಿಮ್ಮ ಲೈಫಲ್ಲಿ ಒಳ್ಳೇದಾಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವೇನಿದ್ರು ಮುಂದೆ ಹೋಗ್ಬೇಕು ಅಂತಿದ್ರೆ ಹಿಂದೆ ತಿರುಗಿ ನೋಡೋದನ್ನ ನೀವು ಬಿಟ್ಟು ಬಿಡ್ಬೇಕು. ಆ ಎನರ್ಜಿನ ರಿಲೀಸ್ ಮಾಡ್ಬೇಕು. ಅಂತಹ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಹಿಂದೆ ಬಂದಿದ್ದಿದ್ರೆ ಆ ವ್ಯಕ್ತಿಗಳನ್ನ ನೀವು ರಿಲೀಸ್ ಮಾಡ್ಬಿಡ್ಬೇಕು. ನಿಮಗೆ ನೀವೇ ಮತ್ತೆ ಮತ್ತೆ ಹೇಳ್ಕೋಬೇಕು, ಲೈಫಲ್ಲಿ ಎಂತಹ ವ್ಯಕ್ತಿಗಳಿರ್ತಾರೆ, ನಮಗೆ ನೋವು ಕೊಡುವಂಥವ್ರು, ಪೇನ್ ಕೊಡುವಂಥವ್ರು, ನಮ್ಮನ್ನ ಅವಮಾನಿಸುವಂಥವ್ರು ಇರ್ತಾರೆ. ಆದ್ರೆ ಇದೇ ತರ ಎಲ್ಲರೂ ಇರಲ್ಲ. ಹೆಂಗೆ ಕೆಟ್ಟ ವ್ಯಕ್ತಿಗಳು ಇರ್ತಾರೆ, ಅದೇ ತರ ಒಳ್ಳೆ ವ್ಯಕ್ತಿಗಳು ಇರ್ತಾರೆ ಜೀವನದಲ್ಲಿ. ಅಂತಹ ವ್ಯಕ್ತಿಗಳು ಕೂಡ ನಮ್ಮ ಲೈಫಲ್ಲಿ ಸಿಗ್ತಾರೆ ಅನ್ನೋ ಒಂದು ಆಶಾಭಾವನೆಯನ್ನ ನೀವು ಬೆಳೆಸ್ಕೋಬೇಕಾಗತ್ತೆ. ಸೊ ಪಾಸ್ಟ್ ಲೈಫಲ್ಲಿ ನಿಮ್ಮ ಹಾರ್ಟ್ ಬ್ರೇಕ್ ಆಗಿದ್ರೆ, ಯಾರಾದ್ರೂ ಕೆಟ್ಟದಾಗಿ ನಡೆಸ್ಕೊಂಡಿದ್ದೆ, ದುಃಖ, ಅವಮಾನ ಎಲ್ಲ ಒಂದು ಬ್ಯಾಗೇಜ್ ಏನಿದೆ ಅದು ನೆಗೆಟಿವ್ ಬ್ಯಾಗೇಜು, ಅದನ್ನ ಬಿಟ್ಬಿಡಿ. ಅಂಡ್ ಮೈಂಡ್ ಇಂದ ಎಂಟಿ ಆಗ್ಬಿಡಿ. ಅಂತವ್ರನ್ನೆಲ್ಲ ನೀವು ಕ್ಷಮಿಸ್ಬಿಡ್ಬೇಕು. ನೀವು ಯಾವಾಗ ಜನರನ್ನ ಕ್ಷಮಿಸೋದಕ್ಕೆ ರೆಡಿ ಆಗ್ತೀರಾ, ಆಗ ನೀವು without any past pain solid ಆಗಿ ಮುಂದೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಯಾಕಂದ್ರೆ ಎಲ್ಲಿವರೆಗೂ ಇದನ್ನೆಲ್ಲ ನೀವು ಈ ಥಾಟ್ಸ್ ಅನ್ನ, ನೆಗೆಟಿವ್ ಥಾಟ್ಸ್ ನನ್ನ ಮೈಂಡ್ ಅಲ್ಲಿ ಇಟ್ಕೊಂಡೇ ನಡೀತಾ ಇರ್ತೀರೋ, ಅಲ್ಲಿವರೆಗೂ ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಗೆ ಅಟ್ರಾಕ್ಟ್ ಆಗಲ್ಲ. ಸ್ಟೆಪ್ 4 ಬಂದು ನೀವು ಅಫರ್ಮೇಷನ್ಸ್ ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನಿಮಗೆ ಒಂದು ವೇಳೆ ಕ್ಲಾರಿಟಿ ಇಲ್ಲ, ಯಾವ ವ್ಯಕ್ತಿನ ನಾನು ಅಟ್ರಾಕ್ಟ್ ಮಾಡ್ಕೋಬೇಕು ನನ್ನ ಲೈಫ್ ಅಲ್ಲಿ ಪಾರ್ಟ್ನರ್ ಆಗಿ ಅಂತ ನಿಮಗೆ ಯಾವುದು ಪರಿಚಯ ಇಲ್ಲ, ಆ ವ್ಯಕ್ತಿನ ನೀವು ನೋಡೇ ಇಲ್ಲ, ನಿಮಗೆ ಗೊತ್ತೇ ಇಲ್ಲ ಅಂದ್ರೆ ಇಲ್ಲಿ 2 ಅಫರ್ಮೇಷನ್ಸ್ ಅನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ, ಬರಿಬೇಕಾಗತ್ತೆ. ಬೇಕಿದ್ರೆ ಇದನ್ನ ಬರ್ಕೊಳ್ಳಿ. I am ready to attract loving and compatible partner in my life. Love is flowing with abundance in my life. ಈ ಎರಡು ಅಫರ್ಮೇಷನ್ಸ್ ಅನ್ನ ನೀವು ಡೈಲಿ ಒಂದು 10 to 11 times ಬರಿತಾ ಇರ್ಬೇಕಾಗುತ್ತೆ. ಒಂದು 30 ಡೇಸ್ ನೀವು ಬರೀರಿ, ನಿಮಗೆ ರಿಸಲ್ಟ್ ಬರ್ತಾ ಹೋಗುತ್ತೆ. ಇದರ ಜೊತೆಗೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಒಂದು ಏನಾದರೂ ಸ್ಪೆಷಲ್ ಆಗಿ ಅಫರ್ಮೇಷನ್ಸ್ ಬರಿಬೇಕಿತ್ತು ಅಂದ್ರೆ ಅದನ್ನ ನೀವು ಫಾರ್ಮ್ ಮಾಡ್ಕೊಂಡು ಅದನ್ನ ಒಂದು 10 to 11 times daily ಬರಿತಾ ಇರ್ಬೇಕಾಗುತ್ತೆ.
ಅಂಡ್ ಫಿಫ್ತ್ ಸ್ಟೆಪ್ ಬಂದು ಇಲ್ಲಿ ನೀವು ಆಕ್ಷನ್ ತಗೋಬೇಕಾಗತ್ತೆ. ಆಕ್ಷನ್ ಅಂದ್ರೆ ನೀವು ನಿಮ್ಮನ್ನ ನೀವು ರೆಡಿ ಮಾಡ್ಕೋಬೇಕು, ಜನರ ಜೊತೆ ಬೆರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಅಟ್ರಾಕ್ಟ್ ಆಗಿ ಇರಬೇಕಾಗತ್ತೆ. ಹಾಬೀಸ್ ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ, music, dance, painting, skating, swimming, ಈ ತರ ನಿಮ್ದು ಯಾವುದೇ ಒಂದು ಕುಕ್ಕಿಂಗ್ ಇರ್ಬೋದು, ಅಥವಾ ಜಿಮ್ ಹೋಗೋದಿರ್ಬೋದು, ಯೋಗ ಕ್ಲಾಸಸ್ ಇರ್ಬೋದು, ಹೀಗೆ ನಿಮಗೆ ಯಾವ ಒಂದು ಇಂಟ್ರೆಸ್ಟ್ ಇದೆ ಆ ಒಂದು ಇಂಟ್ರೆಸ್ಟ್ ಇರೋ ಜಾಗಕ್ಕೆ ನೀವು ಹೋದ್ರೆ ಅದೇ ತರ ಕಾಮನ್ ಇಂಟ್ರೆಸ್ಟ್ ಇರುವಂತ ಜನಗಳು ನಿಮ್ ಜೊತೆ ಬೆರೀತಾರೆ, ಪರಿಚಯ ಆಗುತ್ತೆ. ಹಾಗಾಗಿ ಅಂಥ ಜನಗಳ ಮಧ್ಯೆ ನಿಮಗೆ ಬೇಕಾಗಿರುವಂತ ವ್ಯಕ್ತಿಯನ್ನ ನೀವು ಅಟ್ರಾಕ್ಟ್ ಮಾಡ್ಕೋಬಹುದು ಲೈಫ್ ಪಾರ್ಟ್ನರ್ ಆಗಿ. ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ನೀವು ನಾಲ್ಕು ಗೋಡೆ ಮಧ್ಯೆ ನೀವು ಕೂಡ ಹಾಕೊಂಡ್ಬಿಟ್ರೆ ನೀವು ಯಾವತ್ತಿಗೂ ಬೆಳಕನ್ನ ನೋಡಕ್ಕಾಗಲ್ಲ. ಯಾಕೆಂದ್ರೆ ನಿಮಗೆ ಇಷ್ಟ ಆಗುವಂತ ವ್ಯಕ್ತಿಯನ್ನ ನೀವು ಮೀಟ್ ಮಾಡ್ಬೇಕು ಅಂದ್ರೆ ನೀವು ಹೊರಗಡೆ ಪ್ರಪಂಚಕ್ಕೆ ಹೋಗ್ಲೇಬೇಕಾಗತ್ತೆ. ಈ ವಿಷಯದಲ್ಲಿ ಜಾಸ್ತಿ ಆಕ್ಷನ್ ತಗೊಳಕ್ಕಾಗಲ್ಲ, ನನಗೆ ಗೊತ್ತು. ಯಾಕೆಂದ್ರೆ ತುಂಬಾ ಫ್ಯಾಮಿಲೀಸು ಒಂಥರ ಟ್ರೆಡಿಷನಲ್ ಫ್ಯಾಮಿಲೀಸ್ ಇರುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು, ನಿಮ್ಮನ್ನ ನೀವು ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಅಲ್ಲಿ ಇರೋ ತರ ನೀವು ನೋಡ್ಕೋಬೇಕಾಗತ್ತೆ. ಅಂತ ಕಡೆ ನಿಮ್ಮ ಎನರ್ಜಿ ಏನಿದೆ, ಸೇಮ್ ಎನರ್ಜಿ ಇರುವಂತಹ ಒಂದು ವೈಬ್ರೇಟ್ ಆಗಿರುವಂತಹ ಜನಗಳು ನಿಮಗೆ ಸಿಗೋಂತ ಚಾನ್ಸಸ್ ಇರುತ್ತೆ. ಆ ಎನ್ವಿರಾನ್ಮೆಂಟ್ ಅನ್ನ ನೀವು ಎಂಟರ್ಟೈನ್ ಮಾಡ್ಬೇಕಾಗತ್ತೆ, ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಅದೇ ತರ ಎನರ್ಜಿ ಇರೋರು, ಅದೇ ತರ ವೈಬ್ರೇಷನ್ಸ್ ಇರೋ ಜನಗಳು ನಿಮ್ಮನ್ನ ಕಾಂಟ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ನಿಮ್ಮನ್ನ ಮೀಟ್, ಅವರೇ ಬಂದು ಮೀಟ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಾವು ತುಂಬಾ ಎಕ್ಸಾಂಪಲ್ಸ್ ನ ನೋಡಿದೀವಿ. ಒಂದೇ ಕಡೆ ಕೆಲಸ ಮಾಡುವಂತವ್ರು ಅವರು ಮುಂದೆ ಲೈಫ್ ಪಾರ್ಟ್ನರ್ ಆಗಿ ಅವರನ್ನ ಅವರು ಸ್ವೀಕರಿಸಿರ್ತಾರೆ. ಇದು ಒಂದು ಕಾಮನ್ ಇಂಟ್ರೆಸ್ಟ್ ಇಂದ ಆಗುವಂತಹದ್ದು, ಕಾಮನ್ ಫ್ರೆಂಡ್ಸ್ ಮೂಲಕ ಇದು ಆಗುವಂಥದ್ದು. ಈ ರೀತಿ ಲೈಫ್ ಪಾರ್ಟ್ನರ್ನ ನೀವು ಅಟ್ರಾಕ್ಟ್ ಮಾಡ್ಕೋಬಹುದು. ಅಂಡ್ ಸೊ ನಿಮ್ಮನ್ನ ನೀವು ಹೊರಗಿನ ಪ್ರಪಂಚಕ್ಕೆ ಹೋಗ್ಲಿಕ್ಕೆ ಬಿಡಬೇಕು. ನಿಮ್ಮದೇ ಎನರ್ಜಿ ಇರುವಂತಹ ಜನರ ಮಧ್ಯದಲ್ಲಿ ನೀವು ಓಡಾಡ್ತಾ ಇರ್ಬೇಕಾಗತ್ತೆ. ಯಾಕಂದ್ರೆ ಅಂತಹವರ ಮಧ್ಯೆನೇ ನಿಮಗೆ ಬೇಕಾಗಿರುವಂತಹ ವ್ಯಕ್ತಿಗಳು ಸಿಗಬಹುದು. ಸೊ ನಿಮಗೆ ಕ್ಲಾರಿಟಿ ಇಲ್ಲ ಯಾವ ರೀತಿಯ ಪಾರ್ಟ್ನರ್ ನನಗೆ ನಾನು ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ಮೇಲ್ಗಡೆ ಈ ಒಂದು 5 ಸ್ಟೆಪ್ಸ್ ಅನ್ನ ನೀವು ಫಾಲೋ ಮಾಡಿ. ಈಗ ನಿಮ್ಗೇನಾದ್ರೂ ಆ ವ್ಯಕ್ತಿ ಆಲ್ರೆಡಿ ಪರಿಚಯ ಇದ್ದು, ಅವರು ನಿಮ್ಮ ಕಾಮನ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ ಆಗಿರ್ಬೋದು, ಅಂಥ ವ್ಯಕ್ತಿಯನ್ನ ನಾನು ನನ್ನ ಲೈಫ್ ಪಾರ್ಟ್ನರ್ ಆಗಿ ನಾನು ಅಟ್ರಾಕ್ಟ್ ಮಾಡ್ಕೋಬೇಕು ಅಂತ ನಿಮಗೆ ಅನ್ನಿಸಿದ್ರೆ ಆಗ ಕೂಡ ನೀವು ಈ 5 ಸ್ಟೆಪ್ಸ್ ಅನ್ನೇ ಫಾಲೋ ಮಾಡ್ಬೇಕಾಗತ್ತೆ. ಆದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕು. ಮೊದಲನೇದಾಗಿ ಇದ್ರಲ್ಲಿ ಕೂಡ ನೀವು ಕ್ಲಿಯರ್ ಆಗಿರ್ಬೇಕು, ಯಾವ ವ್ಯಕ್ತಿಯನ್ನ ನೀವು ಈಗಾಗಲೇ ಇಷ್ಟಪಡ್ತಿದ್ದೀರೋ ಅವರಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ಕ್ವಾಲಿಟೀಸ್ ಇದೆಯಾ, ಕಾಮನ್ ಇಂಟ್ರೆಸ್ಟ್ ಇದೆಯಾ, ಅವರ ಯಾವ ಫ್ರೀಕ್ವೆನ್ಸಿಲಿ ಅವರು ವೈಬ್ರೇಟ್ ಆಗ್ತಾ ಇದ್ದಾರೆ, ಆ ವ್ಯಕ್ತಿಯ ಕ್ವಾಲಿಟೀಸ್ ಬಗ್ಗೆ ತಿಳ್ಕೊಂಡು ಅದನ್ನ ನೀವು ವಿಜುವಲೈಸ್ ಮಾಡ್ಬೇಕಾಗತ್ತೆ. ಅಂಡ್ ಇಲ್ಲೂ ಕೂಡ ಸೆಲ್ಫ್ ಲವ್ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ನಿಮ್ಮನ್ನ ನೀವು ಲವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇರೆ ಯಾರು ನಿಮ್ಮನ್ನ ಲವ್ ಮಾಡಕ್ಕಾಗಲ್ಲ, ಅವ್ರ ಫ್ಯಾಮಿಲಿ ಕೂಡ ನಿಮ್ಮನ್ನ ಲವ್ ಮಾಡಲ್ಲ. ಹಾಗಾಗಿ ಸೆಲ್ಫ್ ಲವ್ ಇಲ್ಲೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಮೂರನೇದು limiting beliefs and negative thoughts ಇದೆಯಲ್ಲ, ಅದನ್ನ ನೀವು ಖಂಡಿತ ವ್ಯಾನಿಷ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ, ಅದೇ ಒಂದು ನೆಗೆಟಿವ್ ಒಂದು ಫೀಲಿಂಗ್ ಇಟ್ಕೊಂಡ್ಬಿಟ್ಟು ನೀವು ಇನ್ಸೆಕ್ಯೂರಿಟಿ ಫೀಲ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತೀರಾ. ಅಯ್ಯೋ ಈಗ ನಾನು ಹಿಂದೆ ನನಗೆ ಹೆಂಗಿದ್ರು ಮೋಸ ಆಗಿದೆ, ಈಗಲೂ ಅದೇ ತರ ಆಗ್ಬಿಟ್ರೆ ಏನ್ ಮಾಡ್ಲಿ ನಾನು, ಈ ಪರ್ಸನ್ ಅದೇ ತರನೇ ನನ್ನ ಜೊತೆ ಬಿಹೇವ್ ಮಾಡಿದ್ರೆ ಏನ್ ಮಾಡ್ಲಿ ನಾನು, ಈ ತರ ನೀವು ಇನ್ಸೆಕ್ಯೂರಿಟಿನ ಫೀಲ್ ಮಾಡಕ್ ಶುರು ಮಾಡ್ಬಿಡ್ತೀರಾ. ಹಾಗಾಗಿ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಥಿಂಕಿಂಗ್ಸ್ ಇದೆಯಲ್ಲ, ಅದನ್ನೆಲ್ಲ ಬಿಟ್ಬಿಡ್ಬೇಕು. ನಾಲ್ಕನೇದು, ಇಲ್ಲೂ ಕೂಡ ಅಫರ್ಮೇಷನ್ಸ್ ಬರಿಬೇಕು. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ನೀವು ಅಫರ್ಮೇಷನ್ಸ್ ಬರಿಬೇಕಾಗುತ್ತೆ. ಯಾಕೆಂದ್ರೆ ಈಗಾಗಲೇ ನಿಮಗೆ ಆ ವ್ಯಕ್ತಿಯ ಪರಿಚಯ ಇರೋದ್ರಿಂದ ಆ ವ್ಯಕ್ತಿನ ಅಟ್ರಾಕ್ಟ್ ಮಾಡ್ಕೋಬೇಕು ಲೈಫ್ ಪಾರ್ಟ್ನರ್ ಆಗಿ ಅಂತ ನಿಮ್ಗೆ ಏನಾರು ಅನ್ಸಿದ್ರೆ ನೀವೇನ್ ಬರೀಬೇಕು? Thank you universe, ನಾನು ಮತ್ತೆ ನಮ್ಮ ಹುಡುಗ ಅಥವಾ ಹುಡುಗಿ ಅವರ ಹೆಸರನ್ನ ಬರೆದು ನಮ್ಮಿಬ್ಬರ ಮ್ಯಾರೇಜು ತುಂಬಾ ಹ್ಯಾಪಿಯಿಂದ ಆಗಿದೆ, ತುಂಬಾ ವೈಭವದಿಂದ ಆಗಿದೆ, ನಾನು ಮತ್ತೆ ನನ್ನ ಫ್ಯಾಮಿಲಿ ಮತ್ತು ಅವರು ಅವರ ಫ್ಯಾಮಿಲಿ ತುಂಬಾ ಸಂತೋಷವಾಗಿದ್ದೀವಿ. ಮತ್ತೆ ಇಲ್ಲೂ ಕೂಡ ಆಕ್ಷನ್ ತಗೋಬೇಕು. ಆ ವ್ಯಕ್ತಿಯ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನ ನೀವು, ಒಂದು ಒಳ್ಳೆ ಬಾಂಡಿಂಗ್ ಅನ್ನ ನೀವು ಬಿಲ್ಡ್ ಮಾಡ್ಕೋಬೇಕು, ಖುಷಿಯಾಗಿರ್ಬೇಕು. ಅಂಡ್ ಅವ್ರಿಗೆ ಏನು ಕಾಮನ್ ಫ್ರೆಂಡ್ಸ್ ಇದ್ದಾರೆ ಅವ್ರ ಜೊತೆ ನೀವು ಮೀಟ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಇನ್ನೂ ಚೆನ್ನಾಗಿ ಇನ್ಫಾರ್ಮೇಶನ್ ಸಿಗುತ್ತೆ, ಅವರನ್ನ ನೀವು ಇನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಇಲ್ಲೂ ಕೂಡ ಆಕ್ಷನ್ಸ್ ತಗೋಬೇಕು, ಅವರಿಗೆ ಇಷ್ಟ ಆಗೋ ರೀತಿಯಲ್ಲಿ ನೀವು ನಡ್ಕೋಬೇಕು, ಪಾಸಿಟಿವಿಟಿನ ಅವ್ರ ಫ್ಯಾಮಿಲಿಗೆ ನೀವು ಶೇರ್ ಮಾಡಬೇಕು. ಆ ಪ್ರೋಸೆಸ್ ಇಂದ ನೀವು ಈಗಾಗಲೇ ಪರಿಚಯ ಇರುವಂತಹ ಒಂದು ವ್ಯಕ್ತಿಯನ್ನ ನಿಮ್ಮ ಲೈಫ್ ಪಾರ್ಟ್ನರ್ ಆಗಿ ನೀವು ಅಟ್ರಾಕ್ಟ್ ಮಾಡ್ಕೋಬಹುದು. ಕೆಲವು ಸಾರಿ ಅವರಿಗೆ ಇಷ್ಟ ಇದ್ರೂ ಕೂಡ ಫ್ಯಾಮಿಲಿ ಹಿಂದೆ ಮುಂದೆ ನೋಡ್ತಾ ಇರುತ್ತೆ. ಹುಡುಗ ಹುಡುಗಿಗೆ ಇಷ್ಟ ಇರುತ್ತೆ, ಬಟ್ ಫ್ಯಾಮಿಲಿ ಹಿಂದೆ ಮುಂದೆ ನೋಡ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಈ ಒಂದು ಪ್ರೋಸೆಸ್ ಏನಿದೆ ಇದು ತುಂಬಾ ನಿಮಗೆ ಈಸಿ ಆಗುತ್ತೆ. ಕೆಲವು ಸರಿ ಹುಡುಗ ಹುಡುಗಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಮದುವೆ ಮಾಡ್ಕೋಬೇಕು ಅಂತ, ಬಟ್ ಅವ್ರು ಹೆಸಿಟೇಟ್ ಮಾಡ್ತಿರ್ತಾರೆ, ಹೇಳ್ಕೊಳ್ಳೋದಿಲ್ಲ. ಇಂಥ ಒಂದು ಸಿಚುವೇಶನ್ ಅಲ್ಲಿ ಕೂಡ ಈ ಪ್ರೋಸೆಸ್ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಇವೆಲ್ಲ ಪ್ರೋಸೆಸ್ನ ನೀವು ಈಸಿಯಾಗಿ ನೀವು ಫಾಲೋ ಮಾಡಿಕೊಂಡು ನಿಮಗೆ ಇಷ್ಟ ಆಗುವಂತಹ ಒಂದು ಲೈಫ್ ಪಾರ್ಟ್ನರ್ನ ನೀವು ಅಟ್ರಾಕ್ಟ್ ಮಾಡ್ಕೋಬಹುದು. ನೆನ್ಪಿಟ್ಕೊಳ್ಳಿ, ನಿಮ್ಮ ಇಂಟೆನ್ಷನ್ಸು, ನಿಮ್ಮ ಭಾವನೆಗಳು ಪ್ಯೂರ್ ಆಗಿದ್ರೆ, ಅದರಲ್ಲಿ ಯಾವುದೇ ನೆಗೆಟಿವ್ ಫೀಲಿಂಗ್ಸ್ ಇಲ್ಲ ಅಂದ್ರೆ, ಹೃದಯಪೂರ್ವಕವಾಗಿ ನೀವು ಆ ವ್ಯಕ್ತಿಯನ್ನ ನೀವು ಬಯಸ್ತಾ ಇದ್ದೀರಾ ಅಂದ್ರೆ, ಇಡೀ ಬ್ರಹ್ಮಾಂಡ, ಇಡೀ ಯೂನಿವರ್ಸು, ಆ ಭಗವಂತ ನಿಮಗೆ ಅವರನ್ನ ತಂದು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ 5 ಸ್ಟೆಪ್ ಅನ್ನ ನೀವು ಫಾಲೋ ಮಾಡಿ ಯಾವುದೇ ವ್ಯಕ್ತಿಯನ್ನ ನೀವು ಅಟ್ರಾಕ್ಟ್ ಮಾಡ್ಕೋಬಹುದು ನಿಮ್ಮ ಲೈಫಲ್ಲಿ. ಸೊ ಲಾ ಆಫ್ ಅಟ್ರಾಕ್ಷನ್ ಮೂಲಕ ನಿಮ್ಮ ಒಂದು ನೆಚ್ಚಿನ ರಾಜಕುಮಾರ ಅಥವಾ ರಾಜಕುಮಾರಿಯನ್ನ ನೀವು ಬೇಗ ಅಟ್ರಾಕ್ಟ್ ಮಾಡಿಕೊಂಡು ಸಂತೋಷವಾಗಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ನನಗೆ ಕಮೆಂಟ್ ಮಾಡಿ I attract my love ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.